ಲಭಿಸುವ ಒಂದು ಆಶಾಭಾವನೆಯನ್ನು ನಾವು ಹೊಂದಿದ್ದೀವಿ. ಯಾಕಂದರೆ ಈ ಬೇಸಿಗೆ ಬಿಸಿಲಿನ ತಾಪ, ಇವತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮುನ್ನೆಚ್ಚರಿಕೆಯನ್ನು ಕೊಡ್ತಾಯಿದ್ದಾರೆ. ಇವತ್ತು ನಿನ್ನೆ ನಾನು ನೋಡಿದೆ, ಆರೋಗ್ಯ ಸಚಿವರೇ ಈ ಬಗ್ಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟು ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ಇಂಥ ಒಂದು ಬಿಸಿಲಿನ ತಾಪದಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ನಾವು ಕರ್ತವ್ಯ ನಿರ್ವಹಿಸಲಿಕ್ಕೆ ಭಾಳ ಕಷ್ಟ ಇದೆ. ಯಾಕೆ ಈಗ ಸುಮಾರು 2-3 ವರ್ಷದಿಂದ ನಮಗೆ ಮಧ್ಯಾಹ್ನ ರಜೆ, ಮಧ್ಯಾಹ್ನ ಹಾಫ್ ಡೇ, ವರ್ಕಿಂಗ್ ಡೇ ಮಾಡಿಲ್ಲ. ಯಾಕೆ ಆ ಸಮಯದಲ್ಲಿ ಚುನಾವಣೆಗಳು, ವಿಧಾನಸಭೆ ಚುನಾವಣೆ, ಲೋಕಸಭೆ ಚುನಾವಣೆ ಬಂದಂಥ ಒಂದು ನಿಟ್ಟಿನಲ್ಲಿ ಅವನ್ನ ನಮಗೆ ಆ ಒಂದು ನೆಪ ಹೇಳಿ ಅರ್ಧ ಒಂದು ಸಮಯವನ್ನು ಮುಂದುವರಿಸಲಿಕ್ಕೆ ವಿಫಲ ಆಗಿದ್ದರು ಸರ್ಕಾರ. ಈ ಸಲ ಯಾವುದೇ ಚುನಾವಣೆಗಳಿಲ್ಲ. ನಾವು ಕೂಡ ಸರ್ಕಾರದ ಜೊತೆ ಒಳ್ಳೆಯ ಸಂಬಂಧವನ್ನು ಬೆಳೆಸಲಿಕ್ಕೆ ಸಹ ತೀರ್ಮಾನಿಸಿದ್ವಿ. ಯಾಕಂದ್ರೆ ಸರ್ಕಾರ ನಮಗೆ ಸಂಬಳ ಕೊಡುತ್ತೆ ಅಂತಂದ್ಮೇಲೆ ಸರ್ಕಾರದ ಮಾರ್ಗದರ್ಶನ, ಸರ್ಕಾರ ಸಲಹೆ ಸೂಚನೆಗಳನ್ನು ಪಾಲಿಸ್ಲಿಕ್ಕೆ ನಾವು ಕೂಡ ರೆಡಿ ಇರಬೇಕಾಗ್ತದೆ. ಅದು ಈಗ ಸಮಯ ಅಂಥ ಸಮಯ ಇರೋದ್ರಿಂದ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡಿಕೊಂಡು ಸಮಯದಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥ ಮಾತನ್ನು ಕೇಳ್ತಾ ಇದ್ದೀವಿ.